ಹಾಯ್ ವೀಕ್ಷಕರೇ, ನಾನು ನಿಮ್ಮ ಅಮೂಲ್ಯ ಜಿಕೆ ಸ್ಟೋರಿ ಚಾನೆಲ್ನಿಂದ ಇವತ್ತು ನಾನು ನಿಮಗೆ ಒಂದು ನೈಜ ಘಟನೆಯನ್ನು ಹೇಳಲು ಬಂದಿದ್ದೇನೆ. ಕೇಳಿ ನಿಮಗೆ ಆಶ್ಚರ್ಯವಾಗುತ್ತದೆ, ಊಹಿಸಲು ಅಸಾಧ್ಯವಾದ ತಿರುವುಗಳು. ಕತೆ ಕೇಳಿ ಥ್ರಿಲ್ ಆಗಿ. ನಾನು ಅಮೂಲ್ಯ, ನನಗೆ ಇಪ್ಪತ್ತೆರಡು ವರ್ಷ. ನಾನು ಚಿಕ್ಕಮಗಳೂರಿನಲ್ಲಿ ವಾಸಿಸುತ್ತಿದ್ದೇನೆ. ಪದವಿ ಮುಗಿಸಿ ಕೆಲವು ತಿಂಗಳುಗಳಾಗಿವೆ. ನಾನು ನಿಮಗೆ ಒಂದು ಘಟನೆಯನ್ನು ಹೇಳುತ್ತೇನೆ. ಪದವಿ ಓದುತ್ತಿದ್ದಾಗಲೇ ನಾನು ನನ್ನ ಗೆಳೆಯರೊಂದಿಗೆ ಒಂದು ಕೆಲಸ ಮಾಡುತ್ತಿದ್ದೆ. ಡಿಗ್ರಿ ಮುಗಿದ ನಂತರ ಮನೆಯಲ್ಲಿ ಒಬ್ಬಂಟಿಯಾಗಿ ಬೇಸರವಾಗತೊಡಗಿತು. ಸುಮ್ಮನೆ ಪತ್ರಿಕೆ ಓದುವುದು, ಸಿನಿಮಾ ನೋಡುವುದು, ಕತೆಗಳನ್ನು ಓದುವುದು ಮತ್ತು ಮನೆಯಲ್ಲಿಯೇ ಏನಾದರೂ ಕೆಲಸ ಮಾಡುತ್ತಾ ದಿನ ಕಳೆಯುತ್ತಿದ್ದೆ. ಒಂದು ದಿನ ನಾನು ಮನೆಯಲ್ಲಿ ಟಿವಿ ನೋಡುತ್ತಿದ್ದಾಗ ಪಕ್ಕದ ಮನೆಯ ಸಾವಿತ್ರಿ ನಮ್ಮ ಮನೆಗೆ ಬಂದರು. ಅವರು ನನ್ನ ತಾಯಿಯೊಂದಿಗೆ ಬಾಗಿಲ ಬಳಿ ನಿಂತು ಏನೋ ಮಾತನಾಡುತ್ತಿದ್ದರು. ನಮ್ಮದು ಹಳೆಯ ಕಾಲದ ಹಳ್ಳಿಮನೆಯಾಗಿದ್ದರಿಂದ ನಾನು ಜಗಲಿಯ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದೆ. ಆಗಾಗ ನಾನು ಅವರನ್ನು ನೋಡುತ್ತಿದ್ದೆ. ನಿಜ ಹೇಳಬೇಕೆಂದರೆ ಅವರ ಅಂದವನ್ನು ಕಂಡು ನಾನು ಬೆರಗಾಗಿದ್ದೆ. ನಮ್ಮ ಹಳ್ಳಿಯಲ್ಲಿ ಅವರಂತೆ ಯಾರೂ ಇರಲಿಲ್ಲ. ಅವರು ನೋಡಲು ಸುಂದರವಾಗಿದ್ದರು. ಅವರ ಸೌಂದರ್ಯ ಬಹಳ ದಿನಗಳಿಂದ ನನ್ನನ್ನು ಕಾಡುತ್ತಿತ್ತು. ಅವರು ಮನೆಯಲ್ಲಿ ಮಾತನಾಡುತ್ತಿರುವಾಗ ನನ್ನ ಕಡೆಗೆ ಕಣ್ಣು ಮಿಟುಕಿಸಿ ಮುಗುಳುನಕ್ಕು ಸುಮ್ಮನಾದರು. ನಾನು ಅವರನ್ನು ನೋಡುತ್ತಿರುವಾಗಲೇ ಅವರು ಕೆಳಗೆ ಬಿದ್ದಿದ್ದ ಒಂದು ಕಡ್ಡಿಯನ್ನು ತೆಗೆದುಕೊಳ್ಳುವಾಗ ಬಾಗಿಲಿನಿಂದ ಹೆಚ್ಚು ಬೆಳಕು ಬರುತ್ತಿದ್ದ ಕಾರಣ ನನ್ನ ಕಣ್ಣಿಗೆ ಏನೂ ಕಾಣಲಿಲ್ಲ. ಇದು ಕೆಲವು ದಿನಗಳವರೆಗೆ ನಡೆಯಿತು. ಆದರೆ ನಾನು ಈ ಮೊದಲು ತಲೆ ಕೆಡಿಸಿಕೊಂಡಿರಲಿಲ್ಲ. ಡಿಗ್ರಿ ಮುಗಿದ ನಂತರ ನಾನು ಇದೆಲ್ಲದರತ್ತ ಗಮನಹರಿಸಲು ಪ್ರಾರಂಭಿಸಿದೆ. ಅವರು ಏನೂ ಕೆಲಸ ಇಲ್ಲದಿದ್ದರೂ ನಮ್ಮ ಮನೆಗೆ ಬಂದು ಮಾತನಾಡುತ್ತಾ ದೂರದಿಂದಲೇ ನನ್ನ ಕಡೆಗೆ ನೋಡುತ್ತಿದ್ದರು. ಮೊದಲಿಗೆ ನಾನು ಸುಮ್ಮನಿದ್ದೆ. ಆದರೆ ಯಾರಿಗೆ ಹೀಗೆ ಮಾಡಿದರೆ ಸುಮ್ಮನೆ ಇರುತ್ತಾರೆ ಹೇಳಿ? ನಾನು ಕೂಡ ಅವರು ಯಾವಾಗ ನನ್ನನ್ನು ನೋಡುತ್ತಾರೆ ಎಂದು ಗಮನಿಸುತ್ತಿದ್ದೆ. ಕೆಲವೊಮ್ಮೆ ಅವರು ಮಾತನಾಡುತ್ತಾ ನನ್ನನ್ನು ನೋಡಿ ನಕ್ಕಾಗ ನನಗೂ ನಗು ಬರುತ್ತಿತ್ತು. ಆದರೆ ನಗುವಂತೆ ಇರಲಿಲ್ಲ. ನನ್ನ ಪರಿಸ್ಥಿತಿಯನ್ನು ಕಂಡು ಅವರು ಮತ್ತೆ ನಗುತ್ತಿದ್ದರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಆದರೆ ಎಲ್ಲವೂ ಇಲ್ಲಿಯವರೆಗೆ ಮಾತ್ರ ಇತ್ತು. ನಾನು ಎಂದಿಗೂ ಅವರನ್ನು ನೇರವಾಗಿ ಮಾತನಾಡಿಸಿರಲಿಲ್ಲ. ಯಾವಾಗಲಾದರೂ ಒಮ್ಮೆ ಮಾತ್ರ ಮಾತುಕತೆ ನಡೆಯುತ್ತಿತ್ತು. ಅವರಿಗೆ ಮೂವತ್ತೆರಡು ವರ್ಷ ಇರಬಹುದು. ನಮ್ಮ ಮನೆಯ ಪಕ್ಕದಲ್ಲಿ ಇದ್ದು ಸುಮಾರು ಒಂದು ವರ್ಷ ಆಗಿತ್ತು. ಅವರ ಗಂಡ ನಮ್ಮ ಊರಿನ ಪಕ್ಕದಲ್ಲೇ ಗೊಬ್ಬರ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೀಗಾಗಿ ಯಾವಾಗಲೂ ಅವರು ಗೊಬ್ಬರ ಲೋಡ್ ಮಾಡಿಸುವುದು, ಇಳಿಸಲು ಹೋಗುವುದು, ಬೇರೆ ಊರಿಗೆ ಹೋಗುವುದು ನಡೆಯುತ್ತಿತ್ತು. ಹೆಚ್ಚಾಗಿ ಮನೆಯಲ್ಲಿ ಇರುತ್ತಿರಲಿಲ್ಲ. ಹೀಗೆ ಇದ್ದಾಗಲೇ ನಾನು ಒಂದು ವಿಷಯದ ಬಗ್ಗೆ ಯೋಚಿಸುತ್ತಿದ್ದೆ. ಅವರು ಹೊರಗಡೆ ಅಂಗಡಿಗೆ ಹೋಗುವಾಗ, ಸಂತೆ, ದೇವಸ್ಥಾನಕ್ಕೆ ಹೋಗುವಾಗ ಯಾವಾಗಲೂ ಮೈತುಂಬ ಬಟ್ಟೆ ಹಾಕಿಕೊಂಡು ಹೋಗುತ್ತಿದ್ದರು. ಆದರೆ ನಮ್ಮ ಮನೆಗೆ ಮಾತ್ರ ಬರುವಾಗ ಬೇರೆ ಬೇರೆ ಭಾಗ ಕಾಣುವ ರೀತಿ ಬಟ್ಟೆಯನ್ನು ಹಾಕಿಕೊಂಡು ಬರುತ್ತಾರೆ. ನನ್ನ ಮುಂದೆಯೇ ಓಡಾಡುತ್ತಿದ್ದರು. ಇದನ್ನು ನಾನು ಗಮನಿಸಿ ಯೋಚಿಸುತ್ತಾ ಇದ್ದೆ. ಅವರು ಮನೆಗೆ ಬಂದಾಗಲೆಲ್ಲ ನನಗೆ ಖುಷಿ. ಅವರನ್ನು ನೋಡುವುದೇ ನನ್ನ ಸೌಭಾಗ್ಯವಾಗಿತ್ತು.
ನಾನು ಸುಮ್ಮನೆ ನೋಡುತ್ತಾ ಇರುತ್ತಿದ್ದೆ. ನಾನು ಅವರನ್ನು ಗಮನಿಸುವುದು ಅವರಿಗೂ ಗೊತ್ತಿತ್ತು ಎನ್ನಿಸುತ್ತೆ. ಒಂದು ದಿನ ನಾನು ಟಿವಿ ನೋಡುತ್ತಾ ಜಗಲಿ ಕಟ್ಟೆ ಮೇಲೆ ಕುಳಿತಿದ್ದೆ. ಅವರು ಕೆಳಗಡೆ ಜೋಳವನ್ನು ಸ್ವಚ್ಛ ಮಾಡುತ್ತಾ ನನ್ನ ಎದುರಿಗೆ ಕುಳಿತಿದ್ದರು. ಅವರು ಕಾಲುಗಳನ್ನು ಉದ್ದ ಬಿಟ್ಟುಕೊಂಡು ಕುಳಿತಿದ್ದರಿಂದ ಬಟ್ಟೆ ಸ್ವಲ್ಪ ಮೇಲಕ್ಕೆ ಹೋಗಿತ್ತು. ನಾನು ಟಿವಿ ನೋಡುವುದರ ಜೊತೆಗೆ ಇವರನ್ನು ಗಮನಿಸುತ್ತಿದ್ದೆ. ನನ್ನ ತಾಯಿಗೆ ಈ ಬಗ್ಗೆ ಗೊತ್ತೇ ಇರಲಿಲ್ಲ. ಹೀಗೆ ಹಲವು ದಿನಗಳವರೆಗೆ ಮನೆಯಲ್ಲಿ ಬೇರೆ ಬೇರೆ ಘಟನೆಗಳು ನಡೆಯುತ್ತಿದ್ದವು. ನನ್ನ ಗಮನ ಯಾವಾಗಲೂ ಸಾವಿತ್ರಿ ಮೇಲೆಯೇ ಇರುತ್ತಿತ್ತು. ಮತ್ತೊಂದು ದಿನ ಅವರು ಅದೇ ಸ್ಥಳದಲ್ಲಿ ಕುಳಿತು ಜೋಳವನ್ನು ಸ್ವಚ್ಛ ಮಾಡುವಾಗ ಅದೇ ಸ್ಥಿತಿಯಲ್ಲಿ ಕುಳಿತಿದ್ದರು. ನಾನು ಅವರ ಕೆಲಸವನ್ನು ಗಮನಿಸುತ್ತಿರುವಾಗಲೇ ಅವರು ನನ್ನನ್ನು ನೋಡಿ ಒಮ್ಮೆ ಕಣ್ಣು ಹೊಡೆದರು. ನನಗೆ ಒಮ್ಮೆಲೇ ಭಯವಾಗಿ ಕೂಡಲೇ ಟಿವಿ ಕಡೆಗೆ ನೋಡತೊಡಗಿದೆ. ನನಗೆ ಒಮ್ಮೆಲೇ ಸ್ವರ್ಗಕ್ಕೆ ಹೋಗಿ ಬಂದಂತಾಯಿತು. ಏನಾಗಿದೆ ಇವತ್ತು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದೆ. ಆ ಘಟನೆಯಿಂದ ಅವರ ಮುಖದಲ್ಲಿ ಅವರ ಕನಸು ಏನು ಎಂಬುದು ನನಗೆ ಗೊತ್ತಾಗಿತ್ತು. ಹೊಲ, ಮನೆ, ಊರು ಅಂತ ಸುತ್ತಾಡುತ್ತಿದ್ದ ನನಗೆ ಯಾವುದೇ ಕೆಲಸ ಇರಲಿಲ್ಲ. ಸುಮ್ಮನೆ ತಿನ್ನುವುದು, ಕ್ರಿಕೆಟ್ ಆಡುವುದು, ಸ್ನೇಹಿತರ ಜೊತೆ ಸುತ್ತುವುದು ಇದೇ ನನ್ನ ಕೆಲಸವಾಗಿತ್ತು. ಒಂದು ದಿನವೂ ಎಲ್ಲಿಯೂ ದುಡಿಯಲು ಹೋಗಲೇ ಇಲ್ಲ. ಆದರೆ ಖರ್ಚಿಗೆ ಮಾತ್ರ ಮನೆಯಲ್ಲಿ ಹಣವನ್ನು ಪಡೆದು ಆಗಾಗ ಪಾರ್ಟಿಯನ್ನು ಮಾಡುತ್ತಿದ್ದೆವು. ಆದರೆ ಮನೆಗೆ ಬಂದಾಗ ನನಗೆ ಬೇರೆಯದೇ ಖುಷಿ ಇರುತ್ತಿತ್ತು. ಒಂದು ದಿನ ಸಾವಿತ್ರಿ ನನ್ನ ತಾಯಿಗೆ ಮನೆಯ ಅಟ್ಟದ ಮೇಲೆ ಸ್ವಲ್ಪ ಎತ್ತಿ ಇಡಬೇಕು, ವಿಜಯನಿಗೆ ಹೇಳಿ ನನಗೆ ಸಹಾಯ ಮಾಡಲು ಹೇಳಿ ಎಂದು ನನ್ನ ಕಡೆಗೆ ನೋಡುತ್ತಾ ಅವರ ಮನೆಗೆ ಹೋದರು. ಆಗ ನಾನು ಸುಮ್ಮನೆ ಟಿವಿ ನೋಡುತ್ತಾ ಕುಳಿತಿದ್ದೆ. ಆಗ ನನ್ನ ತಾಯಿ ಬಂದು ಪಕ್ಕದ ಮನೆಯವರು ನಿನ್ನನ್ನು ಸ್ವಲ್ಪ ಅವರ ಮನೆಗೆ ಕಳಿಸಿಕೊಡುವಂತೆ ಹೇಳಿದ್ದಾರೆ, ಏನೋ ಕೆಲಸ ಇದೆಯಂತೆ ಏ ಎಂದು ಹೇಳಿದಾಗ ನಾನು ಈಗ ಸಂಜೆ ಕ್ರಿಕೆಟ್ ಆಡಲು ಹೋಗಬೇಕು, ತಡವಾದರೆ ಕಷ್ಟ ಎಂದು ಸಿಟ್ಟಿನಿಂದ ಹೇಳಿದೆ. ಆಗ ತಾಯಿ ಪರವಾಗಿಲ್ಲ ಹೋಗು, ಇವತ್ತೊಂದು ದಿನ ಕ್ರಿಕೆಟ್ ಆಡಲು ತಡವಾದರೆ ಏನು ತೊಂದರೆ ಇಲ್ಲ, ಅವರಿಗೂ ಯಾರೂ ಅಷ್ಟೊಂದು ಪರಿಚಯ ಇಲ್ಲ ಎಂದಾಗ ನಾನು ಸರಿ ಎಂದು ಹೇಳಿದೆ. ನಾನು ಸಂಜೆ ಯಾವಾಗ ಆಗುತ್ತೆ ಎಂದು ಕಾಯುತ್ತಿದ್ದೆ. ಅಂದು ಯಾಕೋ ಜಾಸ್ತಿ ಊಟ ಮಾಡಲು ಕೂಡ ಆಗಲಿಲ್ಲ. ಸ್ವಲ್ಪ ಊಟ ಮಾಡಿ ಮತ್ತೆ ಟಿವಿ ನೋಡುತ್ತಾ ಕುಳಿತಿದ್ದೆ. ನೋಡುವಾಗ ಬೇರೆ ಎಲ್ಲ ವಿಚಾರಗಳು ಬರುತ್ತಿದ್ದವು. ನನಗೆ ಇದೆಲ್ಲ ಬೇಡವೇ ಬೇಡ ಅಂತ ಸುಮ್ಮನೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸಂಜೆಯಾಗುತ್ತಿದ್ದಂತೆ ಅವರ ಮನೆಗೆ ಹೋದೆ. ಬಾಗಿಲು ತೆರೆದಿದ್ದರು, ಆದರೆ ಅವರು ಕಾಣಲಿಲ್ಲ. ನೇರವಾಗಿ ಒಳಗೆ ಹೋದೆ. ಅವರದ್ದು ಹಳೆಯ ಕಾಲದ ಮನೆ. ಸ್ವಲ್ಪ ಕತ್ತಲೂ ಇತ್ತು. ಒಳಗೆ ಯಾವುದೇ ಲೈಟ್ ಇರಲಿಲ್ಲ. ಆದರೆ ಅವರು ಹಿತ್ತಲಿನಲ್ಲಿ ಪಾತ್ರೆಯನ್ನು ತೊಳೆಯುತ್ತಿದ್ದರು. ಆಗ ನಾನು ದೂರದಿಂದಲೇ ಅವರನ್ನು ಗಮನಿಸುತ್ತಿದ್ದೆ. ಆಗ ಅವರು ನನ್ನನ್ನು ನೋಡಿ ಯಾವಾಗ ಬಂದೆ ಎಂದು ಕೇಳಿದರು. ನಾನು ಈಗ ಏ ಎಂದಾಗ ಅಲ್ಲಿ ಯಾಕೆ ನಿಂತಿದ್ದೀಯಾ ಎನ್ನುತ್ತಾ ಪಾತ್ರೆ ಬುಟ್ಟಿಯನ್ನು ಎತ್ತಿಕೊಂಡು ಮನೆಯ ಒಳಗೆ ಬಂದರು. ಆದರೆ ನಾನು ಮಾತ್ರ ಗಾಬರಿಯಾಗಿದ್ದೆ. ಪಾತ್ರೆ ಬುಟ್ಟಿಯನ್ನು ಎತ್ತುವಾಗ ಹಿತ್ತಲಿನಲ್ಲಿಯೇ ಅವತ್ತು ನನಗೆ ಪೂರ್ತಿ ಸೌಂದರ್ಯ ದರ್ಶನವಾಗಿತ್ತು. ಸೂರ್ಯಾಸ್ತದ ಹೊತ್ತಿನಲ್ಲಿ ನೋಡಿದ್ದು ಇವತ್ತಿಗೂ ನೆನಪಿದೆ. ಆಮೇಲೆ ಅವರು ಒಳಗೆ ಬಂದು ಟೀ ಮಾಡಿಕೊಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋದರು. ಆಗ ನಾನು ಅವರ ಹಿಂದೆ ಹೋದೆ.
ಅವರು ಸುಮ್ಮನೆ ಟೀ ಮಾಡುತ್ತಾ ಅಲ್ಲಿಯೇ ನಿಂತಿದ್ದರು. ಅವರನ್ನು ನೋಡುತ್ತಾ ಇನ್ನೂ ತಡಮಾಡಬಾರದು ಎಂದು ಅಂದುಕೊಳ್ಳುತ್ತಿದ್ದೆ. ಏನ್ ನೋಡ್ತಿದೀಯಾ ಎಂದು ಕೇಳಿದರು. ನಾನು ಏನೂ ಇಲ್ಲ ಎಂದೆ. ಮೇಲೆ ಕೆಲವು ಗೊಬ್ಬರ ಚೀಲಗಳನ್ನು ಅಟ್ಟದ ಮೇಲೆ ಇಡಬೇಕು, ಅದಕ್ಕೆ ಸಹಾಯ ಮಾಡುತ್ತೀಯಾ ಎಂದು ಕೇಳಿದರು. ನಾನು ಖಂಡಿತ ಸಹಾಯ ಮಾಡುತ್ತೇನೆ ಎಂದೆ. ನಾನು ಕೂಡಲೇ ಅಡುಗೆಮನೆಯಲ್ಲಿಯೇ ಆ ಕೆಲಸ ಶುರು ಮಾಡಿದೆ. ಆಗ ಅವರು ನನಗೆ ಸಹಾಯ ಮಾಡಿದರು. ಹಾಗೆ ಅವರು ತನಗೆ ಬೇಕಾದ ಕೆಲಸವನ್ನೆಲ್ಲ ಮಾಡಿಸಿಕೊಂಡು ಅಲ್ಲಿಯೇ ಕುಡಿಯಲು ಚಹಾ ಕೊಟ್ಟರು. ಅದರ ನಂತರ ನಾನು ಹೊರಗೆ ಬಂದು ಸ್ವಲ್ಪ ಹೊತ್ತು ಅವರ ಮನೆಯಲ್ಲಿ ಕುಳಿತುಕೊಂಡೆ. ನಾನು ಮಾಡಿದ ಸಹಾಯದಿಂದ ಅವರಿಗೆ ಖುಷಿಯಾಗಿತ್ತು. ಹೊರಗೆ ಬಂದ ಮೇಲೆ ಅವರು ಇನ್ ನಿನಗೆ ಖರ್ಚಿಗೆ ಏನಾದರೂ ದುಡ್ಡು ಬೇಕಿದ್ದರೆ ಹೇಳು ಎಂದು ಕೇಳಿದರು. ನಾನು ಈ ಕೆಲಸಕ್ಕೆಲ್ಲ ನಾನು ದುಡ್ಡು ತೆಗೆದುಕೊಳ್ಳುವುದಿಲ್ಲ ಎಂದಾಗ ಅವರು ಸರಿ, ಮತ್ತೆ ಬೇಕಾದರೆ ಕೇಳು, ಹಣ ಕೊಡುತ್ತೇನೆ ಎಂದು ಹೇಳಿದರು. ಇದರ ನಂತರ ಅವರ ಗಂಡ ಬೇರೆ ಊರಿಗೆ ವರ್ಗಾವಣೆಯಾದ ಕಾರಣ ಎರಡು ವರ್ಷಗಳ ನಂತರ ಅವರು ಅಲ್ಲಿಂದ ಬೇರೆ ಊರಿಗೆ ಹೋದರು. ಈಗ ನಾನು ಮತ್ತೆ ಊರಲ್ಲಿ ಸ್ನೇಹಿತರೊಂದಿಗೆ ಅಲೆದಾಡುತ್ತಾ ಜೀವನ ಸಾಗಿಸುತ್ತಿದ್ದೇನೆ. ಕ್ಷಮಿಸಿ ವೀಕ್ಷಕರೇ, ಈ ಕಥೆಯು ಕೇವಲ ಕಾಲ್ಪನಿಕ. ಯಾರನ್ನೂ ನೋಯಿಸುವ ಉದ್ದೇಶ ನನಗಿಲ್ಲ. ಇದು ಕೇವಲ ಮನರಂಜನೆಗೆ ಮಾತ್ರ. ದಯವಿಟ್ಟು ಇದನ್ನು ಗಂಭೀರವಾಗಿ ಪರಿಗಣಿಸಬೇಡಿ. ಇದೇ ರೀತಿ ಇನ್ನಷ್ಟು ಕುತೂಹಲಕಾರಿ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.